ಕುಖ್ಯಾತ ರೌಡಿ ಲಿಂಗರಾಜ ಅಲಿಯಾಸ್ ಲಿಂಗನ ಕೊಲೆ ಆರೋಪಿಗಳು ಕೊನೆಗೂ ಅಂದರ್. ಹಾಸನ ಪೊಲೀಸರಿಂದ ಭರ್ಜರಿ ಕಾರ್ಯಾಚರಣೆ. ಘಟನೆಗೆ ಸಂಬಂಧಿಸಿದಂತೆ ಹದಿನಾರು ಮಂದಿಗೆ ಕೋಳ. ಲಿಂಗರಾಜು ಹತ್ಯೆಗೆ ಬೆಂಗಳೂರಿನ ಬನ್ನೇರುಘಟ್ಟದ ರಾಯಲ್ ಮೀನಾಕ್ಷಿ ಮಾಲ್ನಲ್ಲಿ ನಡೆದಿತ್ತಂತೆ ಸ್ಕೆಚ್. ಹೌದು, ಚನ್ನರಾಯಪಟ್ಟಣ ತಾಲೂಕು ಹಿರಿಸಾವೆ ಪೊಲೀಸ್ ಠಾಣಾ ಸರಹದ್ದಿನ ಕಮರವಳ್ಳಿಯಲ್ಲಿ ವಾರದ ಹಿಂದೆ ನಡೆದಿದ್ದ ಬೆಂಗಳೂರಿನ ಕುಖ್ಯಾತ ರೌಡಿ ಲಿಂಗರಾಜನ ಕೊಲೆ ಪ್ರಕರಣವನ್ನು ಪೊಲೀಸರು ಕೊನೆಗೂ ಭೇದಿಸಿದ್ದಾರೆ. ಘಟನೆಗೆ ಸಂಬಂಧಿಸಿದಂತೆ ಹದಿನಾರು ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. Mohan alias double meter Mohana, Nanjappa alias Nanja, Nagaraja alias Naga, Grace Walter alias Walter Naveen Kumar, Pradeepa alias Dasarahalli Pradeepa, Sunil Kumar alias Sunila, Ramesh alias Parthi, Kannan alias Kanna, Suresh N Manohar alias Manu, Darshan, Sudeep ಮತ್ತು ಮಂಜುನಾಥ್ ಬಂಧಿತ ಆರೋಪಿಗಳಾಗಿದ್ದಾರೆ. ಹಿರಿಸಾವೆ ಪೊಲೀಸ್ ಠಾಣಾ ಸರಹದ್ದಿನ ಕುಮರವಳ್ಳಿ ಗ್ರಾಮದ ವಾಸಿ ರೌಡಿ ಶೀಟರ್ ಲಿಂಗರಾಜ ಎಂಬಾತನು ಬೆಂಗಳೂರು ನಗರದ ಶಾಂತಿನಗರದಲ್ಲಿದ್ದುಕೊಂಡು ರಿಯಲ್ ಎಸ್ಟೇಟ್ ವ್ಯವಹಾರ ನಡೆಸಿಕೊಂಡು ರೌಡಿ ಚಟುವಟಿಕೆ ನಡೆಸಿ ಕೊಲೆ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದನು. ಕೊರೋನಾ ಹಾವಳಿ ಹಿನ್ನೆಲೆಯಲ್ಲಿ ತನ್ನ ಸ್ವಗ್ರಾಮವಾದ ಕಮರವಳ್ಳಿಯಲ್ಲಿರುವ ತನ್ನ ಜಮೀನಿನಲ್ಲಿ ನಿರ್ಮಿಸಿರುವ ಮನೆಗೆ ವಾಪಸ್ಸಾಗಿದ್ದ. ಹೀಗಿರುವಾಗ ಡಿಸೆಂಬರ್ ಎಂಟರಂದು ರಾತ್ರಿ ಒಂಬತ್ತು ನಲವತ್ತೈದರ ಸರಿಸುಮಾರಿಗೆ ಲಿಂಗರಾಜು ಕುಮರವಳ್ಳಿಯ ತನ್ನ ಜಮೀನಿನ ಮನೆಯಲ್ಲಿ ಮಲಗಿರುವಾಗ ದುಷ್ಕರ್ಮಿಗಳ ತಂಡ ಲಿಂಗರಾಜು ವಾಸವಿದ್ದ ಮನೆಯ ಹತ್ತಿರ ಬಂದು ಲಿಂಗರಾಜನನ್ನ ಬರ್ಬರವಾಗಿ ಹತ್ಯೆ ಮಾಡಿದ್ದರು. ಲಿಂಗರಾಜು ಮನೆಯ ಬಾಗಿಲನ್ನ ಹ್ಯಾಮರಿಂದ ಒಡೆದು ಮನೆಯೊಳಗೆ ನುಗ್ಗಿ ಮನೆಯಲ್ಲಿ ಮಲಗಿದ್ದ ಲಿಂಗರಾಜುನನ್ನ ಹ್ಯಾಮರ್ ಮತ್ತು ಮಚ್ಚುಗಳಿಂದ ಬರ್ಬರವಾಗಿ ಹತ್ಯೆ ಮಾಡಿದ್ರು. ಅಲ್ಲದೆ ಸಾಕ್ಷ್ಯ ನಾಶಪಡಿಸಲು ಮನೆಯಲ್ಲಿ ಅಳವಡಿಸಿದ್ದ ಸಿಸಿಟಿವಿಯ ಡಿವಿಆರ್ ಅನ್ನ ಕಿತ್ತುಕೊಂಡು ಹೋಗಿದ್ರು. ಈ ಸಂಬಂಧ ಹಿರಿಸಾವೆ ಪೊಲೀಸ್ ಠಾಣೆಯಲ್ಲಿ ಕೊಲೆ ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಯನ್ನ ಕೈಗೊಳ್ಳಲಾಗಿತ್ತು. ಈ ಪ್ರಕರಣದ ಗಂಭೀರತೆಯನ್ನು ಅರಿತ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಆರ್ ಶ್ರೀನಿವಾಸ್ ಗೌಡ, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ನಂದಿನಿಯವರ ಮೇಲುಸ್ತುವಾರಿಯಲ್ಲಿ ಮತ್ತು ಪೊಲೀಸ್ ಉಪಾಧೀಕ್ಷಕ ಬಿ ಬಿ ಲಕ್ಕೇಗೌಡ ಅವರ ಉಸ್ತುವಾರಿಯಲ್ಲಿ ಆರೋಪಿಗಳ ಪತ್ತೆಗೆ ಚನ್ನರಾಯಪಟ್ಟಣ ವೃತ್ತ ಸಿಪಿಐ ಬಿಜಿ ಕುಮಾರ್ ಅವರುಗಳನ್ನೊಳಗೊಂಡ ಮೂರು ವಿಶೇಷ ತಂಡಗಳನ್ನು ರಚಿಸಲಾಗಿತ್ತು.
ಪ್ರಕರಣದ ತನಿಖಾಧಿಕಾರಿ ಸಿಪಿಐ ಬಿಜಿ ಕುಮಾರ್ ಅವರು ಈ ಪ್ರಕರಣದ ಮೃತ ಲಿಂಗರಾಜನ ಮನೆ ಮತ್ತು ಜಮೀನು ಸುತ್ತಮುತ್ತ ಕೃತ್ಯಕ್ಕೆ ಮುಂಚಿನ ದಿನಗಳಲ್ಲಿ ಹೊಂಚು ಹಾಕುತ್ತಿದ್ದ ನಂಜಪ್ಪ ಅಲಿಯಾಸ್ ನಂಜ ಅಟ್ ಕರಿಯನನ್ನ ವಶಕ್ಕೆ ಪಡೆದು ಅವನ ಮಾಹಿತಿ ಮೇರೆಗೆ ಕಮರವಳ್ಳಿಯ ಸುದೀಪನನ್ನ ವಶಕ್ಕೆ ಪಡೆದು ತೀವ್ರ ವಿಚಾರಣೆಗೆ ಒಳಪಡಿಸಿದಾಗ ಮೇಲ್ಕಂಡ ಆರೋಪಿಗಳು ಕೃತ್ಯದಲ್ಲಿ ಭಾಗಿಯಾಗಿರುವುದು ತನಿಖೆಯಿಂದ ತಿಳಿದು ಬಂದಿದೆ. ಕೊಲೆಯಾದ ಲಿಂಗರಾಜ ಮತ್ತು ನಾಗರಾಜ ಎಂಬ ರೌಡಿಗಳ ಗುಂಪುಗಳ ನಡುವೆ ಪೈಪೋಟಿ ಇತ್ತು. ನಾಗರಾಜ ಅಲಿಯಾಸ್ ನಾಗನನ್ನ ಕೊಲೆ ಮಾಡಲು ನಿಂಗರಾಜು ಸ್ಕೆಚ್ ಹಾಕಿದ್ದ ಎನ್ನಲಾಗಿದೆ. ಹೀಗಾಗಿ ಲಿಂಗರಾಜನನ್ನ ಮುಗಿಸಿದರೆ ಬೆಂಗಳೂರು ನಗರದಲ್ಲಿ ತಮ್ಮದೇ ಹೆಸರು ಇರುತ್ತದೆ ಎಂದು ಬೆಂಗಳೂರು ನಗರದ ಬನ್ನೇರುಘಟ್ಟ ರಸ್ತೆಯಲ್ಲಿರುವ ರಾಯಲ್ ಮೀನಾಕ್ಷಿ ಮಾಲ್ನಲ್ಲಿ ಸಂಚು ರೂಪಿಸಿಕೊಂಡು ಕಳೆದ ಡಿಸೆಂಬರ್ ಎಂಟರಂದು ಕಮರವಳ್ಳಿಗೆ ಬಂದು ಲಿಂಗರಾಜುನನ್ನ ಬರ್ಬರವಾಗಿ ಕೊಲೆ ಮಾಡಿದ್ದಾರೆ. ಆರೋಪಿಗಳ ಕೃತ್ಯಕ್ಕೆ ಉಪಯೋಗಿಸಿದ ಒಂಬತ್ತು ಲಾಂಗ್ಗಳು, ಒಂದು ಸುತ್ತಿಗೆ, ಎರಡು ಕಾರುಗಳು, ಮೋಟಾರ್ ಬೈಕ್ ಮತ್ತು ಎರಡು ಹೆಲ್ಮೆಟ್ಗಳನ್ನು ವಶಪಡಿಸಿಕೊಳ್ಳಲಾಗಿದೆ ಎಂದು ಆರ್ ಶ್ರೀನಿವಾಸ್ ಗೌಡ ಮಾಧ್ಯಮಕ್ಕೆ ತಿಳಿಸಿದ್ದಾರೆ.